ಇಲ್ಲ,
ಹೌದಾ? ಲೊಕೇಶನ್ ಹಾಕಿ ನೀವು. ಹಾಂ, ಜನಪದ ಗೊತ್ತು.
ಇಲ್ಲಿ ಅಲ್ಲಿತ್ತು, ನಾವು ಬಂದ್ವಾ, ಅದು ಬಂದಿದ್ದು ಈ ಪೈಪಲ್ಲಿ ಇಲ್ಲಿ ಒಳಗೆ ಬಂತು. ಈಗ ಈ ಪೈಪಲ್ಲೇ ಇದ, ಆಚೆಗೆ ಅಲ್ಲೊಂದು ಪೈಪ್ ಅದ ಚೇಂಬರ್, ಆಚೆಗೆ ಹೋಗೋದ ಇಲ್ಲ ಗೊತ್ತಿಲ್ಲ ಅಷ್ಟೇ.
ಎಲ್ಲಿ ಜನಪದ ಹತ್ರನಾ? ಹ್ಞೂ ಹ್ಞೂ ಸರಿ ಆಯಿತು. ನಾನು ಒಂದು ಇಲ್ಲಿ ಇಳಿತಾ ಇದ್ದೀನಿ, ಒಂದು 20 ನಿಮಿಷ. ಅಲ್ವೋ, ಇಲ್ಲೇ ನಮ್ಮ ಮಾಯನಹಳ್ಳಿ ಹತ್ರ ಇಳಿತಾ ಇದ್ದೀನಿ. ಒಂದು 20 ನಿಮಿಷ ಅಷ್ಟೇ. ಒಂದು 20.
ಹಳೆ ಕಾಲದ
ಅಲ್ಲಿ ನೋಡಿಲ್ಲ, ಅಲ್ಲಿ
ನೋಡಿಲ್ಲ.
ಓ, ಆ ಪೈಪಲ್ಲಿ ಬಂದಿರೋದಾ?
ಬಂದಿರೋದ್ ಮಾತ್ರ ನೋಡಿ.
ಈ ಪೈಪಲ್ಲಿ ಬಂದು ನೋಡಿ, ಈ ಪೈಪ್ ಇದೀಗ ಈ ಪೈಪ್ ಬಂದಿದೆ.
ಒಂದೇ ಸಿಂಗಲ್
ಈ ಪೈಪ್ ಅಲ್ಲಿಂದ ಇಲ್ಲಿ ಒಳಗೆ ಇದೆಯಾ, ಇಲ್ಲಿ ಇಳಿದು ಆಚೆಗೆ
ಹಾಂ ಹಾಂ.
ಪೈಪ್ ಒಳಗಡೆ ಇದ್ರೆ ನೀರು ಬಿಟ್ರೆ ಗೊತ್ತಾಗುತ್ತಾ ಅಂತ ನಾವು.
ಹೋಗಿದ್ಯಾ ಗೊತ್ತಿಲ್ಲ.
ಇಲ್ಲೊಂದು ಪೈಪ್ ಇದೆ.
ಇದೇನಾ ಪೈಪ್ ಅದು?
ಹಾಂ
ಹಾ, ಅಲ್ಲಿ ಪೈಪ್ ಅದೇನೆ.
ಬಂದಿದ್ ಪೈಪ್ ಅದೇನೆ.
ಇದೇ ಪೈಪಾ?
ಹಾಂ,
ಹ್ಞೂ.
ಇಲ್ಲ ಮಿಷಿನ್ ಚೂರು ನೀರು ಬಿಡೋದು, ನೀರು ಬಿಡ್ಬೋದು.
ನೀರು ಬಿಡೋದಾ, ಮೋಟರ್ ಮಾಡೋದಾ?
ಒಂದು ನಿಮಿಷ ಸರ್. ಅಲ್ಲಿಂದ ಅಲ್ಲಿ ಹೋದ್ಮೇಲೆ ಇಲ್ಲಿ ಯಾರು ಬಂದು ನೋಡ್ಕೊಳ್ಳಿಲ್ವಾ?
ನೋಡಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಓಪನ್ ಮಾಡಿದ್ರು,
ನೋಡ್ಕೊಳ್ಳಿಲ್ಲ. ಆಮೇಲೆ ಕಲ್ತಾ ಇದು
ಹಾಂ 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 ಹಾಂ
ಅದಕ್ ಮುಂಚೆ ಬಂದ್ ನೋಡಿಲ್ಲ.
ಒಂದು 5 ನಿಮಿಷ ಆದ್ಮೇಲೆ, ಆಮೇಲೆ 5-6 ನಿಮಿಷ ಆದ್ಮೇಲೆ ಬಂದು ಕಲ್ತಾ ಇದು ಅಲ್ಲಿ.
ಭಯ ಅಲ್ವಾ ಸರ್, ತೆಗಿಲಿಲ್ಲ.
ಫ್ಲಾಶ್ ಆಗಿಲ್ಲ ಅಷ್ಟು ಬೇಗ. ಆಮೇಲೆ ಅನ್ಕೊಂಡು ಓ ಈ ಕಡೆ ಪೈಪಲ್ಲಿ ಹೊಟ್ಟೋಯ್ತದೆ ಅಂತ ಅಲ್ಲಿ ಮುಚ್ತು ಅಷ್ಟೇ, ಕ್ಲೋಸ್ ಮಾಡು.
ಇಲ್ಲ ಹಿಂಗೆ ಓಪನ್ ಅದೇ ಇಲ್ಲಿದ್ರೆ ಎಳಿಬೋದಾಯ್ತು, ನಮಗೂ ಗೊತ್ತಲ್ಲ. ಹೇಳಿದ್ರೆ ಆಮೇಲೆ ಇದು ಮಾಡ್ಕೊಂಡು ಕೂತ್ಕೊಳ್ಳೋದು ಅಷ್ಟೇ.
ತುಂಬ ದೊಡ್ಡದಿದೆ ಅದು.
ಅದನ್ನ ನೀವು ಇದು ಮಾಡ್ಬೇಕು, ನಮ್ಗೆ ಹೇಳ್ಕೊಡ್ಬೇಕು.
ಬಂದಿದೆ.
ಇಂಥ ಜಾಗದಲ್ಲೇ ಐತೆ ಅಂತ.
ಹಾಂ. ಇದು ಬೇರೆ ಬೇರೆ. ಅದು ಸ್ವಲ್ಪ ಹಾರ್ಡ್.
ವಾಟರ್ ಪೈಪ್ ಇದೆ.
ಅಮ್ಮ ಬೈತಾರೆ.
ಏನಿಲ್ಲ, ತಳ್ಳಿ ತಳ್ಳಿ.
ಏ ಎಂತ ಕೈಯ ಅಂತ.
ಹಾಂ, ತಳ್ಳಿ ಹಂಗಾರೆ. ನೀನು ಹಂಗಂತಂದ್ರೆ ಒಂದು ಸೌಂಡ್
ಇದ್ರೆ ಬಂದ್ಬಿಡ್ತದಲ್ಲಿ, ಇದ್ರೆ ಬಂದ್ಬಿಡ್ತದೆ.
ಇಲ್ಲ, ಟಚ್ ಆಯ್ತದೆ ಅದಕ್ಕೆ ಹಾವಿಗೆ. ಅಲ್ಲಿ ಹಾವು ಐತೆ ಅಂತ ಗೊತ್ತಾದ್ರೆ ಸಾಕು. ಹಾಂ, ಒಳಗಡೆ ಹಾವು ಐತೆ,
ಉಶ್ ಅಂತ ಐತೆ.
ಆಯ್ತಾ?
ಐತೆ.
ಒಳಗಡೆ ಐತೆ. ಇದು ನನಗೆ ಒಂದು ಬಟ್ಟೆ ಪೀಸು.
ಅಯ್ಯೋ, ನೀನ್
ಏ ಒಳಗಡೆ
ಇನ್ನೇನು ಸೌಂಡ್ ಏನು?
ನಿಮ್ ರಾಜ ಬರ್ಬೋತಾ ಇದ್ದಿದ್ದು ನೋಡ್ಬೇಕು.
ಫೋನ್ ಬರಲಿ, ಯಾರೇ ಇಸ್ಕೊತೀನಿ.
ಆರೇ ಒಂಚೂರು
ಇರೇ
ಹಾಂ, ಕರ್ಕೊ. ಹಾಂ, ಇವ್ರನ್ನ ಯಾರು ರೆಫರ್ ಮಾಡೋದು? ನೀವು ಡಿ ಬಾಸ್ ಅಭಿಮಾನಿ, ನಾವು ಅಭಿಮಾನಿ.
ಪಕ್ಕ ಅಭಿಮಾನಿ. ಆರೇ ಇದ್ದಿದ್ರೆ.
ನೀವ್ ಯಾರನ್ನ ಕಿಲ್ರಿ.
ನನ್ನ ಹತ್ರ ಒಂದು ಕೈಯಲ್ಲಿ ಕೊಡ್ತೀನಿ, ಬೇಕಾ ಇಟ್ಕೊಬಿಡಿ, ನನ್ಗೆ ಗೊತ್ತು.
ಕಲ್ಮೇಲೆ ಮೇಕೆ
ಎರಡಾರನು ಹಾಕ್ರಿ, ಎರಡು ಹಾಕ್ರಿ.
ಅವ್ನು ಒಂದು ಕಡೆಯಿಂದ ಇದ್ರ ಮೇಲೆ ಮಾಡ್ಬಿಡೋದು.
ಅದು ಅಡಿಗೆ ಒಂದು ತಳ್ಳಿ ಹಾಕಿ ಚಕ್ಕೆನ ಇದಾರೆ ಇಲ್ಲ ಏಂಟ ಅಲ್ಲೇ ಅಡಿಗೆ ಹಾಕೋದು
ಬುಟ್ಟಾಕು.
ಹಾಕಿ ಹಾಕಿ.
ಕಲ್ನಡಿಕೆ ಹಾಕನ ಹಾಕು ಹಂಗೆ.
ಇನ್ನ ಬುಟ್ಟಾಕು, ನೀನು ಇನ್ನೂ ಹಾಕ್ಬೇಕು.
ಇಲ್ಲಿ ಜಾಗನೇ ಆಗಲ್ಲ ಇಲ್ಲಿ. ಅಷ್ಟೇ ಅದು.
ಟಾರ್ಚ್ ಹೋಗಿ. ಯಾರು ಹೇಳು ಕೆರೆ ಬುಡ್ಡ ಅಂತ? ಕೆರೆ ಬುಡ್ಡ ಅಂತ ಹೇಳ್ತಾನೆ ನಾಗರಾವ್ನ. ಅಯ್ಯ, ಸುಮ್ಮನೆ ಏನು ವಿಡಿಯೋ ಮಾಡ್ತೀಯ? ಸುಮ್ಮನೆ ಅವ್ರಿಗೆ ಅದು ಇರೋದೇ ಹಾಕಲ್ಲ ಅವರು. ಅವ್ರ ಮೈ ಮೇಲೆ ಇದು. ಏಯ್ ರಾಮ,
ಏನಿಲ್ಲ, ಆರಾಮಾಗಿದೆ, ಸಾಕು ನಮ್ಗೆ.
ಅವ್ರು ಇದು ಅಷ್ಟು ಭಯ ಇಟ್ಕೊತಾರ ನೀನು.
ಅನ್ಕಂತ ಇರೋದೇ.
ಸಮಯ
ಕೆಲವ್ರ ಕತೆ ಬೇಗ ಬರ ಕೇಳು ಅಂತೀರ, ಇರ್ತಾ ಇರ್ಬೇಕಲ್ಲ.
ಇಕ್ಕೋಣ ಇದು.
ಹಾಂ,
ಕೊಡೋದು.
ನೀರಿಗೆ ಹಾಕೊಂಡ್ಲಿ.
ಹಾಂ,
ತೊಳೆದ್ಬಿಟ್ಟು ಕೊಡೋದು, ನೀರು ತೊಳೆದ್ಬಿಟ್ಟು ಕೊಡೋಲ್ಲ. ಮೈ ಮೇಲೆಲ್ಲ ಅವ್ರೆ ಅವನದೇ ಚಿತ್ರ, ಅವನದೇ. ಅವ್ನು ಬರಬೇಡ ಅನ್ನೋರ ಮನೆಗೆ ಕಳ್ಸೋಳನ್ನ. ನಮ್ಮನ್ನು ಸೇರಿಸಿ ಇಟ್ಕೊಳ್ರಿ.
ಯಾವ ಇಲ್ಲೇ ಬ್ಯಾಗ್ ಹಾಕ.
ಇಲ್ಲಿ ಬ್ಯಾಗು ಒಳಗೆ ಹೋಯ್ತಾ ಇದ್ದೀರಿ. ಅಪ್ಪಂಗೆ ಫೋನ್ ಮಾಡ್ದೇನಾ?
ವಿಡಿಯೋ ಕಾಲ್ ಮಾಡ್ಬಿಡ್ಬೇಕಾಯ್ತು ಮಾವನ್ಗೆ.
ಏ ವಿಡಿಯೋ ಮಾಡಿ ತೋರಿಸ್ಬಿಡ.
ಎರಡು ಸರಿ ಇದು ಮಾಡಿ ನೀರು ಬಿಟ್ರಲ್ಲ, ಆಮೇಲೆ ಕೈ ಹಾಕ್ಬಿಟ್ಟು ಸಡನ್ಲಿ ಬಂದ್ರು.
ಕಟ್ ಮಾಡಲ್ವಾ?
ಇಲ್ಲ, ಏನು ಮಾಡಲ್ಲ.
ಬಟ್ಟೆ ಗಿಟ್ಟೆ ಕಟ್ ಮಾಡಲ್ವಾ?
ಬಟ್ಟೆ ಕಟ್ ಮಾಡಲ್ಲ, ಬಟ್ಟೆ ಒಳಗಿಂದ ಕಸ್ತದ ಅಷ್ಟೆ.
ಸುಲಭ. ಎಲ್ಲಿ ಬಿಡ್ತೀರಾ ಹೇಗಿದ್ದು?
ಈಗ ಮಿಸ್ ಆಗ್ಬಿಟ್ಟಿದೆ ಸರ್ ಅದು ಒಳಗಡೆ.
ಹಾಂ, ಮಿಸ್ ಹೊಡಿತೀರಾ?
ಅದು ಅಲ್ಲೇ ಒಂದೇ ತಾವಿತ್ತ ಕೈ ಸಿಕ್ಕದಲ್ಲ ಅದು.
ಕೈಗೆ ಸಿಕ್ಕಿ ಅಡಿಗೆ ಬಿದ್ದು ಹೊರಟ್ಬಿಟ್ಟಿದ್ದು. ಆಮೇಲೆ ಮಕ್ಕ ಹಿಂದಕ್ಕೆ ಹೋಗಿ ಪಾಪ ಇದು ಮಾಡಿ ಮಾಡ್ಕೊಂಡ್ರು.
ಅದಕ್ಕೆ ಚಾಪೆ ಹಾಕೊಂಡಿದ್ದು ನಾನು. ಹಂಗಾಯ್ತದೆ ಅಂತಲೇ ಚಾಪೆ ಹಾಕಿದ್ದೆ.
ಏನು ಒಂದು ನೂಲು ಮಿಸ್ ಆಗೋದು, ತಿರ್ಗಿ ಹಿಂದಕ್ಕೆ ಹಿಂಗೆ ಬಂದು ಬೇರೆ ಕಡೆ ಸೇರ್ಕೊಳ್ಳೋದು.
ತಿರ್ಗಾ ಹಿಂಸೆ ಆಗೋದು.
ಆಮೇಲೆ ಏಕ ಹೊಡಿಬೇಕಾಗಿತ್ತು ಅದನ್ನು.
ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ತಂದೆ ಹೆಸರು ನಾಗರಾಜ್ ಅಂತ.
ನಾಗರಾಜ್. ಅವ್ರ ಹೆಸರು ಹೇಳಿ.
ಹೌದು, ಗುರು ಅಂತ ಸರ್.
ನಿಮ್ಮ ಹೆಸರು? ಗುರು ಅಂತ. ನಿಮ್ಮ ಹೆಸರು ಮೇಡಮ್?
ಸೌಮ್ಯ.
ಸೌಮ್ಯ ಅಂತ. ಊರು ಸರ್ ಇದು?
ಸತಿಪತಿ
ಹೆಗಡಿಗೆರೆ.
ಮನೆ ನೋಡಿ ಸರ್, ನಮ್ಮ ಬ್ರದರ್.
ಮೊನ್ನೆ ದಿನ ಬನ್ನಿ ಸರ್. ಆಯ್ತು, ರಾಜು ಅಂತ ಇವರು.
ರಾಜು.
ನಮ್ಮ ತಂದೆ ನಾಗಣ್ಣ ಸರ್.
ಇವ್ರ ಅಣ್ಣ.
ನಿಮ್ಮ ಹೆಸರು? ಸ್ನೇಹಿತರೆ, ಇದು Ramanagara ಹೆಗಡೆಗೆರೆ ಅಂದರೆ ಬಿಡದಿ ಹತ್ತಿರ.
ಬಿಡದೆ ಪುರಸಭೆ 23ನೇ ವಾರ್ಡ್.
ಈ ಜಾಗದಲ್ಲಿ ಇದ್ದಂತಹ ಇದು ಸುಮ್ಮನೆ ಸ್ವಲ್ಪ ಯಾಮರಿದ್ದಕ್ಕೆ ಅಲ್ಲಿಂದ ಅಲ್ಲಿಗೆ ಪಾಸ್ ಆಗೋದು. ಅದೊಂದು ಮೋರಿ, ದೊಡ್ಡ ಮೋರಿ. ಆ ದೊಡ್ಡ ಮೋರಿಯಲ್ಲಿ ತುಂಬ ರಿಸ್ಕ್ ಆಯಿತು. ಆದರೂ ನಮ್ಮ ಬ್ರದರ್ ಹೇಳಿದ್ರು, ತುಂಬ ಮಕ್ಕಳಿದ್ದಾರೆ, ನನಗೇನಾದರೂ ಹಿಡ್ಕೊಟ್ಬಿಡಿ ಅಂತ.
ಏನಾಗಲಿ ಹಿಡಿಬೇಕು,
ನಾವು ಅದನ್ನು ಕಷ್ಟಪಟ್ಟು, ಇರಲಿ ಇರಲಿ, ಕಷ್ಟಪಟ್ಟು ಅದು ಸಕ್ಸಸ್ ಆಯಿತು.
Thank you so much.
ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಇರೋದೇ ಅವ್ರ ಭಯ ಹೋಗ್ಸೋಕ್ಕೆ ಮತ್ತು ಆ ಜೀವಿನ
ಪ್ರೋತ್ಸಾಹ ಕೊಟ್ಟರು.
ಅಲ್ಲ, ಪರವಾಗಿಲ್ಲ, ಗ್ರೇಟು.
ಒಂದು ರಕ್ಷಣೆ ಮಾಡೋಕ್ಕೆ.
ನೀವು ಖುಷಿ ಕೊಡುವಂಥ ವಿಷಯ. ಯಾಕೆಂದ್ರೆ ಅಲ್ಲೆಲ್ಲ ಹೋಗಿ ಇದ್ರದ್ದು ಬಿಟ್ರಲ್ಲ,
ಅಲ್ಲ, ಆನ್ ಮಾಡಿ, ಅದು ತೊಳ್ಕೊಳ್ಳಿ ಕೈಯಲ್ಲಿ.
ಇರಲಿ ತಗೊಳ್ಳಿ. ಹೇಳ್ತೀರಾ?
ತುಂಬ ತುಂಬ thanks sir. ಅಂದರೆ ಜಸ್ಟ್ ಒಂದು ಕಾಲ್ ಮಾಡಿದೆ ಅವರಿಗೆ, ಅವ್ರು ಎಲ್ಲಿದ್ದರು ಆ ಕ್ಷಣದಲ್ಲಿ ವಿತಿನ್ 10 to 15 ಮಿನಿಟ್ಸಲ್ಲಿ ಬಂದರು.
ಬಂದಿದ್ದಾರೆ, ಫಾಸ್ಟಾಗಿ ಬಂದಿದ್ದೀರಿ.
ನಾವು ಅಷ್ಟು ಮೊದಲೆಲ್ಲ ಕರೆಸಿದ್ದೀವಿ, ಆದ್ರೂ ಇಷ್ಟು ಕಷ್ಟಪಟ್ಟು ಬೇರೆ ರೀಪ್ಲೇಸ್ಮೆಂಟೇ ಇಲ್ಲ. ಯಾಕಂದರೆ ತುಂಬ ಖುಷಿಯಾಗಿದೆ ಸರ್. ತುಂಬ thanks sir. ನಮ್ಮ ಫ್ಯಾಮಿಲಿ.
ನಮಗೆ ತುಂಬ ತುಂಬ ಧನ್ಯವಾದ.
ಆಯ್ತು ಸರ್, ಖುಷಿ ಆಯಿತು, ನನಗೂ ಭಾಳ ಖುಷಿ ಆಯಿತು. ಸರಿ ಸ್ನೇಹಿತರೆ, ಇದೊಂದು ಇಂಡಿಯನ್ spectacle cobra ಅಂದರೆ ನಾಗರಾವು, ತುಂಬ ವೆರಿ ಡೇಂಜರಸ್ಸು, ತುಂಬ ಎಗ್ರೆಸ್ ಆಗಿತ್ತು ಮಾತ್ರ. ನೋಡೋಕ್ಕೆ ಮಾತ್ರ ಖಡಕ್ಕಾಗಿತ್ತು. ಅದು ಕೂಡ ಒಂದು ಸೇಫಾಗಿ ರೆಸ್ಕ್ಯೂ ಮಾಡಿ ಪ್ಯಾಕ್ ಮಾಡಿದ್ದೀನಿ. ಇವ್ರಿಗೆ ಅದನ್ನು ಸೂಟೇಬಲ್ ನೇಚರ್ಗೆ ಅದನ್ನು
ಇವ್ರ ಸ್ವಂತ ಒಂದು ಅಲ್ಲ
ರಿಲೀಸ್ ಮಾಡೋಣ. ನಿಮ್ಮ ಹೆಸರು ರಾಜ್ಗೋಪಾಲ್.
ರಾಜಗೋಪಾಲ್.
ರಾಜ್ಗೋಪಾಲ್, ಓಕೆ. ಎಲ್ಲ ರಾಜರೇ ಸರ್ ಇರೋದು ಇಲ್ಲಿ. ಓಕೆ, ನಿಮ್ಮ ಹೆಸರು?
ಅವ್ರ ಹೆಸರು ರಾಜು.
ರಾಜು.
ನಿಜವಾಗ್ಲೂ ನಿಮ್ಗೆ thanks ಹೇಳಬೇಕು, ಯಾಕೆಂದರೆ ತುಂಬ ಹೆಲ್ಪ್ ಮಾಡಿದ್ರಿ.
ಆ ಕಲ್ಲೊಡ್ದಿಲ್ಲ ಅಂದ್ರೆ ಬರ್ತಾ ಇರಲಿಲ್ಲ.
ಮಾವ.
ಮಾವರ ಅವರು ಎಷ್ಟು ಚಪ್ಪಲಿ ಕಲ್ಲನ್ನ ಹೆಲ್ಪ್ ಮಾಡೋದು.
ಬೇಕಾದ್ರೆ ಯಜಮಾನ್ರು ಏನು ಅವ್ರು
ಬೇರೆಯವರಾಗಿದ್ರೆ, ಇಲ್ಲೇ ಹೇಳ್ತೀನಿ ಕೇಳಿ, ಬೇರೆಯವರಾಗಿದ್ರೆ ಈ ಪೈಪಿಂದ ಮೋರಿಗೆ ಹೋಗಿದ್ದಿದ್ರೆ ಬಿಟ್ಬಿಡಿ ಸರ್ ಮೋರಿಗೆ ಹೊಂಟೋಯ್ತು ಅಂತ ಅಲ್ಲಿ ನೆಗ್ಲೆಕ್ಟ್ ಮಾಡೋರು.
ಬೇರೆದಾಗಿ ರಾಣಿ ಮುಂದೆ ಇರೋದು
ಆದರೆ ಇವರೆಲ್ಲ ಸ್ವಲ್ಪ ತುಂಬ ಹೆಲ್ಪ್ ಮಾಡೋರಲ್ಲ, ನನಗೆ ಸ್ವಲ್ಪ ಹುಮ್ಮಸ್
ಅಲ್ಲಿ ನೆಗ್ಲೆಕ್ಟ್ ಮಾಡೋದು.
ಹುಮ್ಮಸ್ ಬಂತು.
ಬತ್ತು ಹಿಡಿಬೋದು ಅಂತ. ಇವರಿಂದನೇ ನಾನು ಹಾವನ್ನ ಹಿಡ್ದಿದ್ದು ಒಂದು ಕಾರಣ ಅಂತ ಹೇಳ್ಬೋದು. Thank you so much ಅಣ್ಣ, ನಿಮಗೂ thanks. ಸರಿ ಸ್ನೇಹಿತರೆ, ಜಯ ಆಂಜನೇಯ. ಹೋಗೋ ಹೋಗೋ ಆರಾಮಾಗೆ. ಸ್ನೇಹಿತರೆ, ಇದು ಹೆಗ್ಗಡಗೆರೆ ಒಂದು ಮೋರಿಯ ಒಳಗಿದ್ದಂಥ ಹಾವು. ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ತುಂಬ ಟಫ್ ರೆಸ್ಕ್ಯೂ ಮಾತ್ರ ರಿಸ್ಕ್ ತೊಗೋಬೇಕಾಯಿತು. ಯಾಕಂದರೆ ಆ ಮನೆಯವ್ರಿಗೋಸ್ಕರ ಮತ್ತು ಹಾವುಗೋಸ್ಕರ. ಯಾಕಂದರೆ ಅಲ್ಲಿ ಹಾವು ಬಿಟ್ಟಿದ್ರು ಕೂಡ ಅಲ್ಲಿ ಯಾರನ್ನ ಕೆಣಕಿ ಏನಾದರೂ ತೊಂದರೆ ಮಾಡಿ ಅದನ್ನು, ಮತ್ತು ಆ ಮನೆಯವರು ತುಂಬ ನನಗೆ ಸಾಥ್ ಕೊಟ್ಟರು. ಖುಷಿ ಆಯ್ತು ನನಗೆ. ಈ ಥರ ರೆಸ್ಕ್ಯೂ ಕೆಲವು ಕಡೆ ಆಗಲ್ಲ, ನಮಗೆ ಸಕ್ಸಸ್ ಆಗಲ್ಲ, ಆದರೂ ಸಕ್ಸಸ್ ಆಯಿತು. ಮತ್ತು ಜಯ ಆಂಜನೇಯ.